ಸರ್, ವಾಸ್ತು ಬಗ್ಗೆ ಕೆಲವೊಂದು ಕ್ವಶನ್ಸ್ ಇದಾವೆ ಸರ್, ನಿಮ್ಮನ್ನ ಕೇಳ್ಬೋದಾ?
ಹೇಳಮ್ಮ, ಕೇಳು ಡೌಟು.
ಈಗಿನ ಟೈಮಲ್ಲಿ ಜನ ಎಲ್ಲ ತುಂಬಾ ವಾಸ್ತು ವಾಸ್ತು ಅಂತ ವಾಸ್ತುವಿಂದ ಹೋಗ್ತಾ ಇದ್ದಾರೆ.
ಹೌದು,
ಯಾಕೆ ಅಷ್ಟು ಇಂಪಾರ್ಟೆನ್ಸ್ ಕೊಡ್ಬೇಕಾ ವಾಸ್ತುಗೆ?
ವಾಸ್ತುಗೆ ಅಷ್ಟು ಇಂಪಾರ್ಟೆನ್ಸ್ ಕೊಡಬೇಕಂದ್ರೆ ಈಗ ನಾನು ನಾನು ಅನುಭವಿಸಿ ಬಂದಿರೋದು ವಾಸ್ತುಗೆ, ಅರ್ಥ ಆಯ್ತಾ?
ಹ್ಮ್
ನಾನು ಈಗ ತುಂಬ ನಾನು ನಿನ್ನ ಥರನೇ ವಾಸ್ತು ನಂಬ್ತಿರ್ಲಿಲ್ಲ. ಯಂಗ್ಸ್ಟರ್ ಯಂಗ್ಸ್ಟರ್ಸ್ ಇದ್ದಾಗ ಈಗ ಅದು ಅನ್ಸಲ್ಲ. ಏನಂದರೆ ನಮ್ಗೆ ಕಷ್ಟ ಗೊತ್ತಿಲ್ಲ, ನಮಗೆ ಏನು ಎಫರ್ಟ್ ಆಗ್ತಾಯಿದ್ದೀವಿ, ಏನು ಬರ್ತಾಯಿದೆ ನಮಗೆ, ನಾನು ಎಷ್ಟು ಕಷ್ಟಪಡ್ತಾ ಇದ್ದೀನಿ.
ಹ್ಮ್
ಈಗ ನೀನು ಕಷ್ಟಪಟ್ಟು ಓದ್ತೀಯ, ಇನ್ನು ಎಜುಕೇಷನ್ ಮಾಡ್ತಾ ಇದ್ದಾನೆ, ಏನು ಓದ್ತಾ ಇದೀಯಾ?
ಹೌದು ಸರ್. ಸಿ ಎ ಜಾಯ್ನ್ ಆಗಿದ್ದೀನಿ.
ಸಿ ಎ ಜಾಯ್ನ್ ಆಗಿದೆ ಅಲ್ವಾ? ನೀನು ಕಷ್ಟಪಟ್ಟು ರಾತ್ರಿ ಆಗಲೂ ಓದ್ಬಿಟ್ಟು ಅಲ್ಲಿ ಮಾರ್ಕ್ ಬಂದಿಲ್ಲ ಅಂದರೆ ಎಷ್ಟು ಬೇಜಾರಾಗತ್ತೆ ನಿಮಗೆ, ಹೌದಲ್ವಾ?
ಹೌದು.
ಹಾಗೆ ನಮ್ಮ ಜೀವನದಲ್ಲಿ ನಾವು ನಾವು ಕಷ್ಟಪಟ್ಟು ನಮ್ಮ ಪ್ರತಿಫಲ ಸಿಕ್ಕಿಲ್ಲ ಅಂದರೆ ಏನು ಫಾಲ್ಟ್ ಅದು? ಅರ್ಧ ನಾನು ಕೆಟ್ಟ ಥರ ದುಡಿತೀನಿ, ನನಗೆ ಬರ್ಬೇಕಾದ್ರೆ ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಎಲ್ಲರೂ ನನ್ನ ಮುಂದೆ ಚೆನ್ನಾಗಿದ್ದಾರೆ, ಅವ್ರು ಚೆನ್ನಾಗವ್ರೆ, ಇವ್ರು ಚೆನ್ನಾಗವ್ರೆ, ನಾನು ಯಾಕೆ ನಾವ್ಯಾಕೆ ಹಿಂಗಾಗಿದ್ದೀವಿ, ನಾವ್ಯಾಕೆ ಹಿಂಗಾಗಿದ್ದೀವಿ ಕ್ವಶನ್ ಮಾಡ್ಕೊಂಡಾಗ ಅದ ಒಂದು ಒಂದಿರುತ್ತೆ ಪ್ರಕೃತಿಯಲ್ಲಿ ಒಂದು ಸ್ಥಾನ ಬಲ ಅನ್ನೋದಿರುತ್ತೆ. ನೀವಿರೋ ಪ್ಲೇಸು, ನೀವಿರೋ ಎನರ್ಜಿ, ಯಾವ ಥರ ನೀನು ಮನೇಲಿ ಇರ್ತೀಯೋ ಅದ್ರ ಎನರ್ಜಿ ರಿಫ್ಲೆಕ್ಟ್ ಆಗುತ್ತೆ ನಿನ್ನ ಮೇಲೆ.
ಹ್ಮ್
ರಾತ್ರಿ ನೀನು ಎಲ್ಲಿ ಮಲಗಿರ್ತೀಯೋ ಆ ಪ್ಲೇಸು ಪಾಸಿಟಿವ್ ಎನರ್ಜಿ ಇದ್ದರೆ ನೀನು ಬೆಳಗ್ಗೆ ಪಾಸಿಟಿವ್ ಥಿಂಗ್ಸ್ ಪಾಸಿಟಿವ್ ಬರುತ್ತೆ, ನೀನು ನೆಗೆಟಿವ್ ಇದ್ದರೆ ನೆಗೆಟಿವ್ ಥಿಂಗ್ಸೇ ಬರುತ್ತೆ ಬೆಳಗ್ಗೆ.
ಹೌದು.
ಸೊ ಅಲ್ಲಿ ಪ್ಲೇಸ್ ಮೇಲೆ ಡಿಪೆಂಡು, ಅಲ್ಲಿ ಸ್ಥಾನ ಬಲ ಇರಬೇಕು. ತರ್ಟಿ ತ್ರೀ ಪರ್ಸೆಂಟ್ ನಿನ್ನ ಎಫರ್ಟ್ ಇರುತ್ತೆ, ನೀನು ಕಷ್ಟಪಡ್ತೀಯ, ಎಕ್ಸಾಮ್ ಬರೀತೀಯಾ, ಎಲ್ಲ ಮಾಡ್ತೀಯ.
ಹ್ಮ್
ಬಟ್ ನೀನಿರೋ ಪ್ಲೇಸ್ ಎಂಥದ್ದು, ನೀನು ಮಲಗಿರೋ ಪ್ಲೇಸ್ ಎಂಥದ್ದು, ರಾತ್ರಿ ನೀನು ಯಾವ ಥರ ಉಸಿರಾಡ್ತೀಯಾ ಆ ಜಾಗ, ಅದರ ಮೇಲೆ ಡಿಪೆಂಡು ನಮ್ಮ ಲೈಫ್ ಇರುತ್ತೆ. ಸೊ ಅದು ಸ್ಥಾನ ಬಲ ಸರಿ ಮಾಡಿಕೊಂಡಾಗ ಹಳೆ ಕಾಲದಲ್ಲಿ ಇತ್ತಮ್ಮ, ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಪರ್ಫೆಕ್ಟಾಗಿ ಮಾಡ್ತಾಯಿದ್ರು ವಾಸ್ತು.
ಹ್ಮ್
ಈಗೊಂದು ಆಫ್ಟರ್ ಒಂದು ಈ ನಲ್ವತ್ತು ಮೂವತ್ತು ನಲ್ವತ್ತು ವರ್ಷದಿಂದ ಈಚೆಗೆ, ಐವತ್ತು ವರ್ಷದಿಂದ ಈಚೆಗೆ ವಾಸ್ತು ಮಿಸ್ ಮಾಡಿ ಹೆಂಗಂದ್ರೆ ಹಂಗೆ ಕಟ್ಕೊಂಡು, ಈಗ ಇಂಜಿನಿಯರಿಂಗು, ಆರ್ಕಿಟೆಕ್ಟು ಇವೆಲ್ಲ ಬಂತಲ್ಲಮ್ಮ, ಡಿಸೈನಿಂಗ್ ಮಾಡೋದು, ಎಲಿವೇಶನ್ಸ್ ಮಾಡೋದು.
ಹ್ಮ್
ಮನೆ ಎಲಿವೇಶನ್ಸಿಂದನೇ ಹಾಳಾಗಿದ್ದು. ಮುಂಚೆ ಏನಿರಲಿಲ್ಲ ಎಲಿವೇಶನು, ಸುಮ್ಮನೆ ಹೆಂಚಿನ ಮನೆ ಉದ್ದಕ್ಕೆ ಹಾಕೋರು, ಸೆಂಟ್ರಿಗೆ ಒಂದು ಡೋರ್ ಮಡಗೋರು, ಆ ಕಡೆ ಒಂದು ಡೋರು, ಪೂರ್ವ ಒಂದು ಡೋರು, ಪಶ್ಚಿಮ ಒಂದು ಡೋರು, ದಕ್ಷಿಣ ಒಂದು ಡೋರು, ಎಲ್ಲ ನಾಲ್ಕು ಡೋರ್ ಇಟ್ಕೊಳ್ಳೋರು ಒಂದು ಮನೆಗೆ. ಎಲ್ಲ ದೊಡ್ಡ ಮನೆ, ಕಂಬೈನ್ಡ್ ಕುಟುಂಬ, ರೂಮ್ಗಳೇ ಇರ್ತಿರ್ಲಿಲ್ಲ ಜಾಸ್ತಿ ಅವಾಗ. ಆಮೇಲೆ ಬಾತ್ರೂಮ್ ಮನೇಲಿ ಇರ್ತಿರ್ಲಿಲ್ಲ, ಎಲ್ಲ ಸಪ್ರೇಟ್ ಇರೋದು, ಊರಿಗಾಚೆ ಹೋಗೋರು.
ಹ್ಮ್
ಪಾಸಿಟಿವ್ ಎನರ್ಜಿ ಚೆನ್ನಾಗಿರ್ತಾ ಇತ್ತು ಮನೆಯಲ್ಲಿ, ದನ ಕರುಗಳು ಮನೇಲಿರೋದು, ಅರ್ಥ ಆಯ್ತಲ್ಲ? ಅವೆಲ್ಲ ಈಗಿಲ್ಲ, ನಮ್ಗೆ ಕಳ್ಕೊಂಡಿದ್ದೀವಿ ಅವೆಲ್ಲ ಕಳ್ಕೊಂಡು. ಆಮೇಲೆ ವುಡ್ ಎನರ್ಜಿ ಇರೋದು ಜಾಸ್ತಿ, ವುಡ್ ಇರೋದು, ಮಣ್ಣಿರೋದು, ಗೋಡೆ ಗೋಡೆ ಎಲ್ಲ ಮಣ್ಣಿರೋದು, ಅದು ಎಲ್ಲ ಒಂದೊಂದೇ ಪಾಸಿಟಿವ್ ಎನರ್ಜಿ ಐದೈದು ಪರ್ಸೆಂಟ್ ಐದು ಪರ್ಸೆಂಟ್ ಕಳ್ಕೊಂಡು ಕಳ್ಕೊಂಡು ನಾವೆಲ್ಲ ನೆಗೆಟಿವ್ ಫೇಸಿಗೆ ತಿರ್ಕೊಂಡ್ಬಿಟ್ಟಿದ್ವಿ. ಈಗೆಲ್ಲ ಫುಲ್ ಕಬ್ಬಿಣ, ಫುಲ್ ಸಿಮೆಂಟು, ಮಣ್ಣೇ ಇಲ್ಲ, ಅರ್ಥ ಆಯ್ತಲ್ಲ? ಮೇಲೆ ಸಿಮೆಂಟು, ಕೆಳಗಡೆ ಸಿಮೆಂಟು, ವುಡ್ ಎನರ್ಜಿ ಇಲ್ಲ, ಮಡ್ ಎನರ್ಜಿ ಇಲ್ಲ, ಅರ್ತ್ ಎನರ್ಜಿ ಇಲ್ಲ, ಹಿಂಗಾಗ್ಬಿಟ್ಟಿದೆ. ಅರ್ತ್ ಎನರ್ಜಿ ಅಂದರೆ ಬರೀ ಮಣ್ಣಲ್ಲಿ ನಾವು ನೆಲ ಸಾರಿಸ್ಕೊಂಡು ಇರ್ತಾ ಇದ್ವಿ, ಅರ್ತ್ ಎನರ್ಜಿ ಸಿಗ್ತಾ ಇತ್ತು. ಈಗೆಲ್ಲ ಟೈಲ್ಸ್ ಹಾಕಿ ಗ್ರಾನೈಟ್ ಹಾಕಿ ಮುಚ್ಚಿಬಿಡ್ತೀವಿ, ಅರ್ತ್ ಎನರ್ಜಿ ಇಲ್ಲ.
ಈಗೆಲ್ಲ ಲುಕ್ ನೋಡ್ತಾರಲ್ಲ ಸರ್.
ಹಾಂ, ಅದೇ ಇರೋದು ನಮಗೆ ನಾವು ಇರೋಕ್ಕೆ ಒಂದು ಮನೆ ಬೇಕು, ನಮಗೆ ಶೋ ಮಾಡಿ ಬೇರೆಯವರು ತೋರಿಸ್ಕೊಳ್ಳೋಕೆ ಮನೆ ಬೇಡ. ಅರ್ಥ ಆಯ್ತಲ್ಲ? ನಾವು ನೆಮ್ಮದಿಯಾಗಿರ್ಬೇಕು, ನಾವು ನನ್ನ ಮಕ್ಕಳು ಚೆನ್ನಾಗಿರ್ಬೇಕು. ನಾವು ಈಗ ಮನೆ ಕಟ್ತಾರೆ ಎಲ್ಲರಿಗೂ ಏನು ಗೊತ್ತಾ, ನಾವು ಬೇರೆಯವ್ರು ತೋರಿಸ್ಕೊಳ್ಳೋಕೆ, ಅವ್ರು ಹೆಂಗೆ ಕಟ್ಟಿದ್ದಾರೆ, ಇವ್ರು ಹೆಂಗೆ ಕಟ್ಟಿದ್ದಾರೆ, ಅವ್ರು ಹೆಂಗೆ ಕಟ್ಟಿದ್ದಾರೆ, ಅವ್ರಿಗಿನ್ನ ಚೆನ್ನಾಗಿ ಕಟ್ಟಬೇಕು, ಇವ್ರಿಗಿನ್ನ ಚೆನ್ನಾಗಿ ಕಟ್ಟಬೇಕು ಅಂತ ಮಾಡೋಕ್ಕೆ ಹೋಗಿ ಎಲಿವೇಶನ್ಸ್ ಎಲ್ಲ ಹಾಳು ಮಾಡಿ ದೇವ ಮೂಲೆ, ಕುಬೇರ ಮೂಲೆ ಅವೆಲ್ಲ ಬೆಳೆಸ್ಕೊಂಡು ಮೂಲೆಗಳು. ಸೊ ನಮ್ಮ ಜೀವನ ನಾವೇ ಹಾಳು ಮಾಡ್ಕೊತಾ ಇದ್ದೀವಿ. ಸೊ ಅದು ಬೇಡ. ಅದನ್ನೆಲ್ಲ ನಾನು ಅನುಭವಿಸಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿ ಇಪ್ಪತ್ತು ವರ್ಷ ನಾನೀಗ ವಾಸ್ತುಗೆ ಬಂದಿದ್ದೀನಿ. ಸೊ ಅಖಂಡ ವಾಸ್ತು ಅಂತ ನಾನು ಓಪನ್ ಚಾನಲ್ ಇದು ಓಪನ್ ಮಾಡಿದ್ದೀವಿ. ಸೊ ನಿಮ್ಮಂಥ ಯುವಕರಿಗೆಲ್ಲ ತಿಳಿಸೋಣ, ಒಳ್ಳೆ ಪ್ಲೇಸಲ್ಲಿ ಹೋಗಲಿ, ಒಳ್ಳೆ ದಾರಿಯಲ್ಲಿ ಹೋಗಲಿ, ಪಾಸಿಟಿವ್ ಎನರ್ಜಿ ಇರೋ ಪ್ಲೇಸ್ಗಳಲ್ಲಿ ಇರಲಿ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ದಂಗೆ ಈಗೆಲ್ಲ ಸೈನಿಕರಿಗೆಲ್ಲ ಆವಾಗಲೇ ಹೇಳಿದೆ, ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದೀನಿ. ಯಾಕೆಂದರೆ ಅವರಲ್ಲಿ ಇರ್ತಾರೆ ನಮಗೋಸ್ಕರ ಬಾರ್ಡ್ರಲ್ಲಿ, ಅವ್ರ ಫ್ಯಾಮ್ಲಿ ಮನೆ ಕಟ್ಟಬೇಕು ಅಂದರೆ ಅವ್ನು ಅಲ್ಲಿ ಯಾವಾಗಲೂ ಟೆನ್ಷನ್ ಪಡ್ತಾ ಇರ್ತಾರೆ.
ಹ್ಮ್
ಸೊ ಅದರಿಂದ ನಾನು ಮಿಲಿಟ್ರಿ ವರ್ಕ್ ಮಾಡೋರಿಗೆಲ್ಲರಿಗೂ ಉಚಿತವಾಗಿ ಸಲಹೆ ಕೊಡ್ತಾ ಇದ್ದೀನಿ, ಸ್ಕೆಚ್ ಪ್ಲಾನ್ ಹಾಕ್ಕೊಡ್ತಾ ಇದ್ದೀವಿ. ಸೊ ನಾವು ನಮ್ಮ ಮಗನೂ ಇಂಜಿನಿಯರ್ ಇದ್ದಾರೆ.
ತುಂಬಾ ಒಳ್ಳೆ ಐಡಿಯಾ ಸರ್.
ಸೊ ಇದೊಂದು ಸರ್ವಿಸ್ ಟೈಪ್ ಮಾಡ್ತಾ ಇದ್ವಿ, ನಿಮ್ಮಂಥವ್ರಿಗೆ ಗೊತ್ತಿಲ್ಲದವ್ರಿಗೆಲ್ಲ ತಿಳಿಸ್ತಾ ಇದ್ದೀವಿ ನಾವು ಯೂತ್ಗೆ.
ಹ್ಮ್
ಓಕೆನಾ? ಅರ್ಥ ಆಯ್ತಾನೆ? ಈಗ ನಾನು ಏನು ಕಷ್ಟಪಟ್ಟರೆ ನನಗೆ ವಾಪಸ್ ಬರಲಿಲ್ವೋ ನಾನು ಅದನ್ನು ಹುಡುಕ್ತೀನಿ, ಯಾಕೆ ನಾನು ಬರಲಿಲ್ಲ, ನಂದೇನು ತಪ್ಪಿದೆ, ರಿಸರ್ಚ್ ಮಾಡಿಕೊಂಡೆ, ನಂದ್ರಲ್ಲಿ ತಪ್ಪಿದೆ ಅಂತ ಗೊತ್ತಾಯಿತು.
ಹಾ ಸರ್. ಹ್ಮ್
ಅದು ಈಗ ನಂಬೇ ಬೇಕಾದ ಪರಿಸ್ಥಿತಿ ಇವಾಗ ಬಂದಿದೆ. ಜನರೆಲ್ಲ ಈಗ ಎಚ್ಚೆತ್ಕೊಂಡಿದ್ದಾರೆ.
ಹೌದು ಸರ್.
Thank you. ಏನಮ್ಮ ಇನ್ನೇನು ಕೆಲಸ ನಿಮ್ಮದು?
ಸರ್, ಈಗಿನ ಕಾಲದಲ್ಲಿ ಜನ ಕೋಟಿ ಕೋಟಿ ಎಲ್ಲ ಇನ್ವೆಸ್ಟ್ ಮಾಡ್ಬಿಟ್ಟು ಮನೇನ ಅಷ್ಟು ಚೆನ್ನಾಗಿ ಕಟ್ತಾರೆ, ಅಂದ್ರೂ ಅವ್ರಿಗೂ ಎಲ್ಲೋ ಒಂದ್ ಕಡೆ ಒಂದ್ ನೆಮ್ಮದಿ ಇರಲ್ಲ.
ಹ್ಞೂ
ಅದೇನ್ ಪ್ರಾಬ್ಲಮ್ ಆಗುತ್ತೆ ಸರ್? ವಾಸ್ತುವಿಂದ ನೀವೇನ್ ಸಜೆಸ್ಟ್ ಮಾಡ್ತೀರಾ ಅದಕ್ಕೆ?
ಅಲ್ಲ ಅಮ್ಮ, ಏನಂದರೆ ಪ್ರಕೃತಿಯಲ್ಲಿ ಒಂದು ನಿಯಮ ಇದೆ. ಅಂದರೆ ನಿನಗಿಷ್ಟು ಜಾಗ, ನನಗಿಷ್ಟು ಜಾಗ, ನನಗಿಷ್ಟು, ಈ ಥರ ಇರುತ್ತೆ. ನಾವು ಮನೆ ಕಟ್ಟಬೇಕಾದ್ರೆ ತರ್ಟಿ ಫಾರ್ಟಿಯಲ್ಲಿ ಸೈಟಲ್ಲಿ ಕಟ್ಟಿದ್ರೆ ಸುತ್ತಲೂ ನಾವು ಪ್ರಕೃತಿಗೆ ಅಷ್ಟು ಜಾಗ ಬಿಡಬೇಕು.
ಹ್ಮ್
ಪ್ರಕೃತಿ ಬರೋಕ್ಕೆ ಅಂದರೆ ಪಂಚಭೂತಗಳು ನಮ್ಮ ಮನೆಗೆ ಆಹ್ವಾನ ಮಾಡಬೇಕು, ಅವ್ರಿಗೆ ಜಾಗ ಬಿಟ್ಬಿಡಕ್ಕೆ. ನಾವು ಎಲ್ಲ ನಮಗೆ ಬೇಕು ಅಂದರೆ ಆಗಲ್ಲ. ಈ ತರ್ಟಿ ಫಾರ್ಟಿ ಸೈಟು ತುಂಬ ಜನ ನನ್ನ ಹತ್ರ ಬರ್ತಾರೆ, ಸರ್ ದಕ್ಷಿಣಕ್ಕೆ ಹಿಂದೆಗಡೆ ಮನೆಗೆ ಸೇರಿಸ್ಬಿಟ್ಟಿದ್ದೀವಿ, ಪಶ್ಚಿಮ ಅವ್ರ ಮನೆಗೆ ಸೇರಿಸ್ಬಿಟ್ಟಿದ್ವಿ, ಅಂಟ್ಸ್ಕೊಂಡ್ಬಿಟ್ಟಿದ್ವಿ, ಆಯಿತಾ?
ಹ್ಮ್
ಪಶ್ಚಿಮದಿಂದ ಬರೋ ಎನರ್ಜಿ ನಿಮ್ಗೆ ಬರಲ್ಲ. Energy means lightings.
ಓ
ಲೈಟಿಂಗ್ಸ್ ಹೆಂಗೆ ಬರುತ್ತೋ ನಮ್ಮ ಮನೆಗೆ ಯಾವ ಥರ ಗಾಳಿ ಬೀಸುತ್ತೋ ಅದರ ಮೇಲೆ ಅಲ್ಲಿ ಎನರ್ಜಿ. ಆ ಪಂಚಭೂತಗಳು ಬರೋಕ್ಕೆ ನಿಮ್ಮ ಮನೆಗೆ ಜಾಗ ಇಲ್ವಾ, ಯಾವ ದಿಕ್ಕು ನೀನು ಕ್ಲೋಸ್ ಮಾಡ್ತೀಯೋ ಆ ದಿಕ್ಕಿನ ಎನರ್ಜಿ ನಿಮಗಿಲ್ಲ, ಸತ್ತೋಯ್ತು. ಅರ್ಥ ಆಯ್ತಾ?
ಅಂದ್ರೆ ಅವಾಗ ಏನ್ ಮಾಡ್ಬೇಕಾಗತ್ತೆ ಸರ್?
ಅಲ್ಲಲ್ಲ, ನಾನು ಹೇಳೋದು ಅದಕ್ಕೆ ನೀವು ತರ್ಟಿ ಫಾರ್ಟಿಯಲ್ಲಿ ವಾಸ್ತು ಮಾಡೋಕ್ಕೆ ಆಗಲ್ಲ.
ಹ್ಮ್
ನನ್ನ ಹತ್ರ ತುಂಬ ಜನ ಬರ್ತಾರೆ ತರ್ಟಿ ಫಾರ್ಟಿ ಅಪಾರ್ಟ್ಮೆಂಟಲ್ಲಿರೋರು. ಅಪಾರ್ಟ್ಮೆಂಟ್ ಇರೋರು ಪರವಾಗಿಲ್ಲ, ಅಟ್ಲೀಸ್ಟ್ ಗಾಳಿ ಬೆಳಕು ಬರುತ್ತೆ, ಒಂಚೂರು ಅದು ಜಾಗ ಬಿಟ್ಟಿರ್ತಾರೆ. ಈ ತರ್ಟಿ ಫಾರ್ಟಿಗೆ ಗಾಳಿ ಬೆಳಕು ಇರೋದೇ ಇಲ್ಲ. ಈ ಪಕ್ಕದ ಮನೆ ಅಂಟಿಸ್ಬಿಡ್ತಾರೆ, ಈ ಪಕ್ಕದ ಮನೆ ಅಂಟಿಸ್ಬಿಡ್ತಾರೆ.
ಹಾ
ಮುಂದೆ ನನಗೆ ವಿಶಾಲವಾಗಿ ರೂಮ್ ಇರಬೇಕು ಅಂತಾನೆ. ಆಮೇಲೆ ಕಾರ್ ಪಾರ್ಕಿಂಗ್ ಇಟ್ಕೊತಾರೆ, ಕಾರ್ ಕಾರ್ಗೆ ಒಂದು ಬೇಕು ಅಂತ. ನಿಮ್ಮಲ್ಲಿ ಕಾರ್ ಇಟ್ಕೊಳ್ಳೋ ಕಾರ ಇರಲ್ಲ. ಹೌದು, ತರ್ಟಿ ಫಾರ್ಟಿಯಲ್ಲಿ ನೋಡಿ ಚೆಕ್ ಮಾಡಿ ನೀವು. ನಾರ್ತ್ ಈಸ್ಟು ಒಳಗಡೆ ಕಟ್ ಮಾಡಿ ಒಳಗಡೆ ತಗೊಂಡ್ಬಿಡ್ತಾರೆ ಮೂಲೆನ, ಕಾರೇ ಇರಲ್ಲ.
ಅರ್ಥ ಆಯ್ತಾ ನಿಮಗೆ? ಅದಕ್ಕೆ ಕೋಟಿಗಟ್ಟಲೆ ಮನೆ ಕಟ್ಟೋದು ಮುಖ್ಯ ಅಲ್ಲ, ಗುಡಿಸ್ಲು ಹಾಕ್ಕೊಳ್ಳಿ. ಈಗ ನಾನು ಹಾಕೊಂಡಿರೋದು ಗುಡಿಸ್ಲೆ, ನಾನು ಹಾಕಿರೋದು ಗುಡಿಸ್ಲು, ಅರ್ಥ ಆಯ್ತಾ?
ಹಾ ಸರ್, ನೋಡಿದೀವಿ.
ಆ ಗುಡಿಸ್ಲಲ್ಲಿ ನೆಮ್ಮದಿಯಾಗಿದ್ದೀನಿ, ಯಾಕೆಂದರೆ ಪ್ರಕೃತಿಗೆ ಏನು ಬೇಕೋ ಅದು ಬಿಟ್ಟಿದ್ದೀನಿ ಜಾಗ.
ಹ್ಮ್
ಆ ಆ ಪಂಚಭೂತಗಳಿಗೆ ನಮ್ಮ ಸುತ್ತಮುತ್ತಲು ಓಡಾಡ್ತಾ ಇದ್ರೆ ನಾನು ನೆಮ್ಮದಿಯಾಗಿರ್ತೀನಿ. ಅವನ್ನೆಲ್ಲ ಆಚೆ ಕಳಿಸ್ಬಿಟ್ಟು ನಾನು ನೆಮ್ಮದಿಯಾಗಿರ್ಬೇಕಂದ್ರೆ ಹೆಂಗಾಗುತ್ತೆ? ಹೌದಲ್ವಾ? ಬೇಕು, ಅವರೆಲ್ಲರೂ ಬೇಕು. ಅವರಿಲ್ಲಂದ್ರೆ ನಾವಿಲ್ಲ. ಅವ್ರಿಗೇನು ಎನರ್ಜಿ ಎಲ್ಲೆಲ್ಲಿ ಯಾರು ಬೇಕು, ಪೂರ್ವ ಎಷ್ಟು ಕೊಡಬೇಕು, ಉತ್ತರ ಎಷ್ಟು ಕೊಡಬೇಕು, ದಕ್ಷಿಣ ಎಷ್ಟು ಬಿಡಬೇಕು, ಪಶ್ಚಿಮ ಎಷ್ಟು ಬಿಡಬೇಕು, ಎಲ್ಲ ಜಾಗ ಬಿಡ್ಬೇಕು ನಾವು. ಓಕೆ, ಅವೆಲ್ಲರಿಗೂ ಅವ್ರಿಗೆಲ್ಲ ಜಾಗ ಬಿಟ್ಟ ಮೇಲೆ ನಾವು ನೀಟಾಗಿ ಅಲ್ಲಿ ಬರೋ ಅವರ ಆ ಎನರ್ಜಿನ ಮನೆಗೆ ತಗೊಂಡ್ಬಿಟ್ರೆ ಅಲ್ಲೇ ಸೂಪರಾಗಿರುತ್ತೆ ವಾಸ್ತು. ಯಾವ ಕೋಟಿ ಬೇಡ, ಯಾವ ಕೋಟಿ ಬೇಡ ನಿನಗೆ. ಒಂದು ಒಂದು ಐವತ್ತು ಸಾವಿರದಲ್ಲಿ ಒಂದು ಲಕ್ಷದಲ್ಲಿ ಕಟ್ಕೊಬೋದು. ನೀವು ಶೆಡ್ ಹಾಕೋ ಅದ್ಭುತವಾಗಿರ್ತೀಯ.
ಹೌದಾ ಸರ್?
ಒಂದು ಕೋಟಿ ಕೊಟ್ಟು ಮನೆ ಕಟ್ಟಬೇಕಾಗಿಲ್ಲ. ಓಕೆ,
ಸರಿ ಸರ್, ಇವಾಗ ನೀವ್ ಹೇಳೋ ಪ್ರಕಾರ ನಾವು ಕೋಟಿ ಇನ್ವೆಸ್ಟ್ ಮಾಡಿ ದೊಡ್ಡ ದೊಡ್ಡದಾಗಿ ಮನೆ ಕಟ್ಸೋದ್ಕಿಂತ ಪಂಚಭೂತ ಭೂತಗಳಿಗೆ ಅಪ ಅವಕಾಶ ಕೊಟ್ಬಿಟ್ಟು ಒಂದ್ ಚಿಕ್ಕದಾಗ್ ಮನೆ ಮಾಡ್ಕೊಂಡ್ರು ಸಾಕಾ ಸರ್?
ಹ್ಞೂ ಸಾಕಮ್ಮ. ಪಂಚಭೂತಗಳಿಗೆ ನೀನು ಜಾಗ ಕೊಟ್ಟರೆ ನೀನು ಶೆಡ್ಡಲ್ಲ ಗುಡಿಸ್ಲು ಹಾಕೋ, ಅರಮನೆ ಕಟ್ಕೋ, ಅವ್ರ ಜಾಗ ಅವ್ರು ಬಿಟ್ಬಿಡು. ಅವ್ರಿಗೆ ಜಾಗ ಕೊಡ್ದಿರ ನಾನೇ ಇರಬೇಕು, ನಾನೇ ಎಲ್ಲ ನನಗೆ ಬೇಕು ಅಂದರೆ ಆಗಲ್ಲ. ಅವ್ರಿಗೇನು ಕೊಡಬೇಕು ಕೊಟ್ಬಿಡು, ಮಿಕ್ಕಿದ್ದೆಲ್ಲ ನೀನು ತಗೋ. ಅರ್ಥ ಆಯ್ತಲ್ಲ?
ಹ್ಮ್
ಈಗ ನಾನು ಲೈಟಿಂಗ್ ಕೊಟ್ಟಿದ್ದೀನಿ, ಈ ಕಡೆ ದಕ್ಷಿಣಕ್ಕೆ ಬೇಕು, ಈ ಕಡೆ ಎಷ್ಟು ಬೇಕು, ಪೂರ್ವ ಉತ್ತರ, ಇಲ್ಲಿ ನನಗೇನು ಇಲ್ಲಿ ಎಷ್ಟು ಸಾಧ್ಯವಾದಷ್ಟು ಎಷ್ಟು ಕೊಡಬೇಕು ಅಷ್ಟೇ ಸಿಗುತ್ತೆ ನನಗಿಲ್ಲಿ.
ಹಾ ಸರ್. ಹ್ಮ್
ಈಗ ನನಗೆ ಏನು ಕಮ್ಮಿ ಇದ್ದರೆ ಅದು ಕಮ್ಮಿ ಇರುತ್ತೆ. ಅರ್ಥ ಆಯ್ತಲ್ಲ? ಎನರ್ಜಿ ಬೇಕು ನಮಗೆ. ಆ ಎನರ್ಜಿನ ನಾವು ಎಲ್ಲರೂ ತಗೊಳ್ಳಿ, ಎಲ್ಲ ವಾಸ್ತುನ ಫಾಲೋ ಮಾಡಿ, ತುಂಬ ಚೆನ್ನಾಗಿ ಆಗ್ತೀರಾ.
ಹ್ಮ್
ನಾವು ನಿಮ್ಮ ಅಂದರೆ ನಾವು ಗೊತ್ತಿಲ್ಲದರ ಇದು ವಯಸ್ಸಲ್ಲಿ ನಾನು ಗೊತ್ತಿಲ್ಲ ನಿಮಗೆ, ಸಿನಿಮಾಗಳು ಮಾಡಿ ಅದು ಮಾಡಿ ಇದು ಮಾಡಿ ತುಂಬ ಕೋಟಿಗಟ್ಟಲೆ ಕಳ್ಕೊಂಡು ಅನುಭವ ಪಡೆದು ಏನಕ್ಕೆ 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 ಅಂತ ರಾತ್ರಿ ಆಗಲು ಯೋಚನೆ ಮಾಡಿ ವಾಸ್ತುವನ್ನು ಬಲ ಒಂದಿದೆ, ಸ್ಥಾನ ಬಲ ಒಂದಿದೆ ಅಂತ ಹೇಳ್ಬಿಟ್ಟು ಯಾವ ಆಫೀಸಲ್ಲಿದ್ದಾಗ ನಾವು ದೊಡ್ಡ ದೊಡ್ಡ ಸಿನಿಮಾಗಳು ಮಾಡಿದ್ವಿ, ಯಾವ ಆಫೀಸಲ್ಲಿದ್ದಾಗ ಫ್ಲಾಪ್ ಆಯಿತು, ಯಾವ ಆಫೀಸಲ್ಲಿದ್ದಾಗ ಹಿಟ್ಟಾಯಿತು, ಆ ಥರನೆಲ್ಲ ರಿಸರ್ಚ್ ಮಾಡಿಕೊಂಡು ನಾನು ಈ ವಾಸ್ತುಗೆ ಬಂದು ಇಳಿದಿದ್ದೀನಿ.
ಹ್ಮ್.
ನಿಮಗೆ ನನ್ನಿಂದ ಒಂದಷ್ಟು ಜನಕ್ಕೆ ಉಪಕಾರ ಆಗ್ತಾಯಿದೆ, ನನಗೂ ಖುಷಿ ಆಯ್ತು.